ಫ್ರೆಂಡ್ ಎಲ್ಲ ಗುಡ್ ಮಾರ್ನಿಂಗ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಫುಲ್ ವಿಡಿಯೋ ನೋಡಿ. ನಾಳೆ ವಿಡಿಯೋದಲ್ಲಿ ಸಿಕ್ಕೋಣ ಫ್ರೆಂಡ್. ಇಲ್ಲಿ ನೋಡಿ ಎಷ್ಟು ವಿಶಾಲಾಗಿದೆ ಜಾಗ. ಹಾಂ
ಮತ್ತೆ ಲೋಕಶೋಭೆ.
ಹ್ಞೂ ಎಷ್ಟೊಂದು ವಿಶಾಲಾಗಿದೆ ನೋಡಿ ಫ್ರೆಂಡ್. ಇಲ್ಲಿ ಬನ್ನಿ, ಒಂದು ದೇವಸ್ಥಾನ ತೋರಿಸ್ತೀನಿ, ಒಳಗೆ ಹೋಗೋಣ, ಒಳಗೆ ಹೋಗೋಣ ಬನ್ನಿ. ದೇವಸ್ಥಾನ ಒಳಗಿದ್ದು ಸ್ವಾಮಿನ ನೋಡೋಣ. ಎಷ್ಟು ದೊಡ್ಡದಾಗಿ ವಿಶಾಲಾಗಿದೆ. ಬಾ ಚಿನ್ನು ಮಕ್ಕಳು, ಬನ್ನಿ ಫ್ರೆಂಡ್, ಒಳಗೆ ಹೋಗೋಣ. ನೋಡಿ ನೋಡಿ ಎಷ್ಟೊಂದು ಇದೆ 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 ದೊಡ್ಡದಾಗಿದೆ ಇಲ್ಲಿ, ವಿಶಾಲಾಗಿದೆ ಬಯಲು ದೇವಸ್ಥಾನ ಮುಂದೆ.
ದರಮ ಇದು ಬಿದ್ದೋಯ್ತು ಸೀರೆ.
ಹಾಂ ಬನ್ನಿ, ಇನ್ನೊಬ್ರು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ, ಅವ್ರನ್ನ ತೋರಿಸ್ತೀವಿ. ಎಷ್ಟೊಂದು ಹೂ ಗಿಡಗಳೆಲ್ಲ ಇದ್ದಾವೆ ಫ್ರೆಂಡ್. ಇದು ನೋಡಿ ವಿಶಾಲ ಬಯಲಿದೆ. ಕಾರ್ತಿಕ್ ಸೋಮವಾರ ವಿಶ ಏನನ್ನ ಸ್ವಾಮಿಗೆ ತುಂಬ ಅಲಂಕಾರವಾಗ ಇಷ್ಟು ದೊಡ್ಡ ದೀಪ ಹತ್ತಿಸ್ತಾರಂತೆ ನೋಡಿ ಫ್ರೆಂಡ್. ನೋಡಿ ಗಡಸ್ಕಂಬ ಇದೆ ಪಕ್ಕದಲ್ಲಿ, ವಿನಾಯಕ ಸ್ವಾಮಿ ಇದ್ದಾರೆ. ಶ್ರೀ ವಿನಾಯಕ ಚೆನ್ನಕೇಶವ ಸ್ವಾಮಿ, ಚೆನ್ನಕೇಶವ ಸ್ವಾಮಿ.
ಚೆನ್ನಕೇಶವ ಚೆನ್ನಕೇಶವ ಸ್ವಾಮಿ.
ಹ್ಞೂ ಇದೊಂದು ಇಲ್ಲೊಂದು ಇಷ್ಟೊಂದಿದೆ ಅಲ್ಲ, ಆಂಜನೇಯ ಸ್ವಾಮಿ ದೇವಸ್ಥಾನ.
ಅದು ಆಂಜನೇಯ. ಆ, ಇರುವೆಗಳು.
ನವಗ್ರಹ ದೇವರು ಇವರು ಫ್ರೆಂಡ್. ನಿಧಾನಕ್ಕೆ ಬಾ ಚಿನ್ನು. ನವಗ್ರಹ ಸ್ವಾಮಿ ದೇವಸ್ಥಾನ
ನಾರಾಯಣ ಸ್ವಾಮಿ ದೇವಸ್ಥಾನ.
ಫ್ರೆಂಡ್. ಉದ್ದ ತೇರು ಎಲ್ಲ ಆಗತ್ತೆ ಇಲ್ಲಿ, ತೇರೆಲ್ಲ ಹಬ್ಬ ಆಗುತ್ತಪ್ಪೋ ಅಲ್ಲ. ಇದೇನು ಚಿಕ್ಕ ಜೇನುಳೆಲ್ಲ ಇದೆ ಇಲ್ಲಿ. ದೇವಾಲಯ
ఈ పక్క ఉదరం ఉంటాడా?
ತುಳಸಿ ಗಿಡ ಎಷ್ಟು ಎತ್ತರ ಇದೆ, ಆರೂವರೆ ಹೈಟ್ ಇದೆ ಇದು. ಫಸ್ಟ್ ವಿಡಿಯೋದಲ್ಲಿ ಒಂದು ಹಾಕಿದ್ನಲ್ಲ, ಹಂಗೆ ಇದೆ ನೋಡಿ, ಸೂಪರಾಗಿದೆ ಮರ ಇದ್ದಂಗೆ.
అల్లే.
ಚಿನ್ನ ಅಲ್ಲಿ ನಿಂತ್ಕೊಂಬ ಫ್ರೆಂಡ್. ನೋಡಿ
నేను ఇట్లా ఒక మూడు వేలు కట్టి నీకు పూర్తి చేపిస్తాను, అది అయితే అంటే ఒక ఐనూరు రూపాయలు
ನೋಡಿ ದೇವಸ್ಥಾನ ಸುತ್ತಲೂ ಇದು. ಪಾಪು ಅಡ್ಡ ಬರ್ತಾ ಇದ್ದಾನೆ, ಪಾಪು ನೋಡ್ಬಾರ್ದು, ಬಾರೋ ಈ ಕಡೆ. ಯೂಟ್ಯೂಬ್ಗೆ ಪಾಪುನ ಹಾಕ್ಬಾರ್ದಂತೆ ನೋಡಿ ಫ್ರೆಂಡ್. ಇವರು ಇದೇನಂತಾರೆ ಸ್ವಾಮಿ, ಇದನ್ನೇನಂತ ಅಪ್ಪನ ಕರ್ಕೊಬ ಕೇಳ್ಕೊಬಾರ್ದು.
ಪಪ್ಪ.
ಮಾತೃಕ
ಸಪ್ತ ಮಾತೃಕನಂತೆ ಇದು ದೇವರು.
ಕಳ್ಳೆ ಕಳ್ಳೆಗಡಿ ಕಳ್ಳೆಗಡಿ ಹೇಮಾವತಿ ನದಿ ತೀರದಲ್ಲಿ
ಅಲ್ಲಲ್ಲಿ ಸ್ವಾಮಿ ಪಾದಗಳಿದ್ದಾರೆ. ಇದ್ರ ಮೇಲೆ ತೇರಬ್ಬದ ದಿನ ಸ್ವಾಮಿದು ಇದಾಗ್ತಾರೆ, ಏನಂತಾರೆ ಅದನ್ನು ಹೇಳ್ತೀನಿ ಬನ್ನಿ ಫ್ರೆಂಡ್.
నేను పోవాల నారాయణ అది ఆ ದೇವರು దొరకకే కట్టి
ಸುತ್ತಲೂ ಇರುತ್ತೆ ಊರ ಹತ್ರ ಇದೆಲ್ಲ. ಈ ದೇವಸ್ಥಾನ ಹತ್ರನೇ ಇದೆ ನಮ್ಮೂರಲ್ಲಿ.
అదే అది
ಹಾಂ ಹಾಂ ಹೇಳ್ತೀನಿ ಬಾ.
నేను అభిషేకం చేస్తున్నాను.
ಸಪ್ತ ಮಾತೃಕ ನೋಡಿ ಫ್ರೆಂಡ್, ಅದೆಲ್ಲ
ఆ దుడ్లు కట్టి ఇప్పుడు నెక్స్ట్ నాకేం కావాలనేది
ಗುರು ಕಾಲ
ఆ చెన్నిగరాయ ಸ್ವಾಮಿ ದೇವ ದೇವಾಲಯದಲ್ಲಿ ಕಾಲಭೈರವ.
ಬಲಿಪೀಠ ಇದು. ತೇರಬ್ಬದ ದಿನ ಇಲ್ಲೆಲ್ಲ ಪ್ರಸಾದ ಆಗ್ತಾ
ಮಾಲಾಕಾಂತ ಸನ್ನಸ್ತ ಸ್ಫಟಿಕಮಣಿ ಮೌಕ್ತಿಕೈ ಮಂಡಿತಾಂಗ ಶುಭ್ರೈರಭ್ರೈರಭ್ರೈರ್ಪರಿಚಿತೈ ಮುಕ್ತ ಪೀಯೂಷ ವರ್ಷೈ ಆನಂದಿನಾ ಪುನಿಯಾದರಿ ನಳಿನಾಗದ ಶಂಕರ್ಪಾಣಿರ್ಮುಕುಂದ ಗೋಪಾದಯಸ್ಯ ನಾಭಿರ್ವೀರ್ಯರಸನೀಲ ಸೌರ್ಯಂಚ ನೇತ್ರೆ ಕರುಣಾವಾಶಾಶೀರೋವಾಶಾಶೀರೋಧರ್ಮಕ ವಿಧಾನವ್ಯಸ್ಯ ವ್ಯಾಸೇಯಮಧ್ಯೆ ಅಂತಸ್ಯಂ ಯಸ್ಯಂ ಸುಧನರಕಗೋಗಿ ಗಂಧರ್ವದೈತ್ರೇ ಚಿತ್ರಂ ರಮ್ಯತೆ ತಂ ತ್ರಿಭುವನಪಶಂ ವಿಷ್ಣುವೇಶಂ ನಮಾಮಿ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ವಿಷ್ಣುವೇ ನಮಃ. ಓಂ ಕ್ಷೀರಾಬ್ಧಿವಾಸಿನೇ ನಮಃ. ಓಂ ವೇದ ವೇದಾಂತಾಯ ನಮಃ. ಓಂ ಅಚ್ಯುತಾಯ ನಮಃ. ಓಂ ಕಮಲನಾಥಾಯ ನಮಃ. ಓಂ ಭಗವತಿಯೇ ನಮಃ. ಓಂ ಪರಬ್ರಹ್ಮಣೇ ನಮಃ. ಓಂ ಪರಮಾತ್ಮನೇ ನಮಃ. ಓಂ ಸನಾತನಾಯ ನಮಃ. ಓಂ ನೀಲಕಾಂತಾಯ ನಮಃ. ಓಂ ಧರಾಕಾಂತಾಯ ನಮಃ. ಓಂ ವೇದಕಾಂತಾಯ ನಮಃ. ಓಂ ವೇದಾತ್ಮನೇ ನಮಃ. ಓಂ ಜಿತಮಿತ್ರನೇ ನಮಃ. ಓಂ ಸೌಮ್ಯಾಯ ನಮಃ. ಓಂ ಸತ್ಯರತಾಯ ನಮಃ. ಓಂ ಸತ್ಯಸಂಕಲ್ಪಾಯ ನಮಃ. ಓಂ ಸತ್ಯಜ್ಯೇಷ್ಠಾಯ ನಮಃ. ಓಂ ಸತ್ಯಶ್ರೇಷ್ಠಾಯ ನಮಃ. ಓಂ ಸತ್ಯಧರ್ಮಾಯ ನಮಃ. ಓಂ ಸತ್ಯಲೋಕಪಾಲಕಾಯ ನಮಃ. ಓಂ ಗದಾಧರಾಯ ನಮಃ. ಓಂ ಗರುಡಧ್ವಜಾಯ ನಮಃ. ಓಂ ಚಕ್ರಪಾಣಿಯೇ ನಮಃ. ಓಂ ಕೃಷ್ಣ ಪರಮಾತ್ಮನೇ ನಮೋ ನಮಃ. ಪರಮ್ಯಾಮಾತ್ಯೈಜ ಪರಮ್ಯಾಮಾತ್ತವ ಪರಮ್ಯಾಮಾತ್ ಬ್ರಹ್ಮ ಪರೇತ್ತ ಪರಾಯಣಂ ಪವಿತ್ರಾಣಾಯ ಪವಿತ್ರಂ ಯ ಮಂಗಳಾನಾಂಚ ಮಂಗಳಂ ದೇವತಾಂ ದೇವತಾನಾಂಚ ಭೂತಾನಾಂ ಯಪಿತಾಂ ಯತಃ ಸರ್ವಾಣಿ ಭೂತಾನಿ ಭವತ್ಯಾದಿಯುಗಾಗಮೇ ಯಸ್ಮಿಂಚ ಪ್ರಳಯಂ ಯಾಂತಿ ಪುನರೇಕೈವ ಕ್ಷಯೇ ತಸ್ಯ ಲೋಕಾಭ್ಯಾನಸ್ಯಾಂ ಜಗನ್ನಾಥಸ್ಯ ಭೂಪತೆ. ವಿಷ್ಣೋರ್ನಾಮ ಸಹಸ್ರಂ ಮೇ ಶೃಣು ಪಾಪಭಯಾಹಂ. ಶಂಖಮನ್ನಂದಕೀ ಚಕ್ರಿಕೀ ಕೀಲಕಂ ಶಾಂಗಗಂಧಗದಾಧರೈತ್ಯರ್ಥಂ ರಥಾಂಗಪಾಣಿರಕ್ಷೋಭಿನೇತ್ರಂ ಶ್ರೀಸಾಮಸಾಮಂಗಸಾಮೇತಿ ಕವಚಂ ಆನಂದ ಪರಬ್ರಹ್ಮ್ಯೋತಿ ಯೋನಿಃ ಋತುಸುದರ್ಶನಕಾಲ ಇತಿ ದಿಗ್ಬಂಧನ. ಯದಾ ಯದಾ ನಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಅತ್ರ ಶ್ರೀ ವಿಜಯೋರ್ಭೂತಿ ಧ್ರುವಾ ನೀತಿರ್ಮತಿರ್ಮಮ. ಅನನ್ಯಾ ಚಿಂತಯಂತೋ ಮಾ ಯೇ ಜನಾ ಪರಿಪಾಸತೆ ತೇಷಾಭಿಯುಕ್ತಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ವನಮಾಲಿ ಗದಿ ಶಾಂಕಿ ಶಂಕಿ ಚಕ್ರಿ ಚ ನಂದಕೀಂ ಶ್ರೀಮನ್ನಾರಾಯಣೋ ವಿಷ್ಣುರ್ವ ಪದ್ಮಪತ್ರ ವಿಶಾಲಾಕ್ಷ ಪದ್ಮನಾಭ ಸುಲೋಚನ ಭಕ್ತಾನಾಮನರಕ್ತಾನಾಂ ಪ್ರಾಪ್ತಜನ ಜನಾರ್ದನ. ಓಂ ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ್ಯ ವೇದ್ಯ ವೇದಾಂತಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಮೋಹನರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಮಂಗಳನೀರಾಂಜನಂ ಸಂದರ್ಶಯಾಮಿ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾಂ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಕಾಯೇನ ವಾಚಾ ಮನಸೇಂದ್ರಿಯೇ.